ಎಲ್ಲರಿಗೂ ನಮಸ್ಕಾರ. ಹಿಂದಿನ ತರಗತಿಯಲ್ಲಿ ನಾವು ಜಾಹೀರಾತುಗಳ ನಿಯೋಗ ಅಥವಾ ಕೆಲಸ ಅನ್ನುವಂತಹ ಒಂದು ವಿಚಾರವನ್ನು ಕುರಿತು ಮಾತಾಡ್ತಾ ಇದ್ವಿ. ಅದರಲ್ಲಿ ಮೂರು ಹಂತಗಳನ್ನು ಚರ್ಚೆ ಮಾಡಿದ್ವಿ. ಒಂದು ಮಾಹಿತಿ, ಪ್ರಚಾರ ಮತ್ತು ಅಭಿಪ್ರಾಯ ರೂಪಣೆ ಅನ್ನುವಂಥ ಮೂರು ಹಂತಗಳನ್ನು ಕುರಿತು ಚರ್ಚೆ ಮಾಡಿದ್ವಿ. ಸೊ ಇವತ್ತು ಈ ತರಗತಿಯಲ್ಲಿ ವರ್ಗೀಕೃತ ಜಾಹೀರಾತುಗಳು ಅಂತ ಅದನ್ನು ಕ್ಲಾಸಿಫೈಡ್ಸ್ ಅಂತ ಕರೀತಾರೆ. ಇದು ಈಗ ಬಹಳಷ್ಟು ಜನರಿಗೆ, ಸಾಮಾನ್ಯ ಜನರಿಗೆ ಅತಿ ಕಡಿಮೆ ವೆಚ್ಚದಲ್ಲಿ ಸಿಗುವಂತಹ, ಎಟುಕುವಂತಹ ಒಂದು ಏನು ಜಾಹೀರಾತು. ನೀವು ಮೋಸ್ಟ್ಲಿ ನೋಡಿರ್ತೀರ, ಇಲ್ಲೊಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ, ಗಮನಿಸಿ. ಸೊ ಇಂತಹದ್ದು ಯಾವುದೋ ಒಂದು ಪೇಪರ್ನ ಪತ್ರಿಕೆಯ ಮೂಲದಲ್ಲಿ ಹಾಕಿರ್ತಾರೆ. ಸೊ ಏನು ಬೇಕಾಗಿದ್ದಾರೆ ಅಥವಾ ವ್ಯಾಪಾರ, ಕಂಪ್ಯೂಟರ್, ಉದ್ಯೋಗ ಅವಕಾಶ, ಶಿಕ್ಷಣ ಅಥವಾ ಕೆಲಸಗಾರರು ಬೇಕಾಗಿದ್ದಾರೆ, ಯುವಕ ಯುವತಿಯರಿಗೆ ಅವಕಾಶ. ಸೊ ಹೀಗೆಲ್ಲ ಒಂದು ಕ್ಲಾಸಿಫೈಡ್ ಮಾಡಿ ಹಾಕಿರ್ತಾರೆ. ಮತ್ತು ಅದರಲ್ಲಿ ಭವಿಷ್ಯ ಅಂತ ಬರುವಂತಹದ್ದು. ಸೊ ಇನ್ನು ಇಂಗ್ಲೀಷಲ್ಲೂ ಬರ್ತಾ ಇರ್ತವೆ, ಬಿಸ್ನೆಸ್ ಆಫ್ ಆಫರ್ಸ್ ಅಂತ, ಜನರಲ್ ಅಂತ, ಹೀಗೆ ಒಂದೊಂದೇ ಕ್ಲಾಸಿಫೈ ಮಾಡಿಬಿಟ್ಟು ಬಹಳ ಚಿಕ್ಕದಾಗಿ ಕೊಟ್ಟಿರ್ತಾನೆ, ಆ ಅಡ್ವರ್ಟೈಸನ್ನು ಕೊಟ್ಟಿರ್ತಾನೆ. ಸೊ ಅವ್ರ ಕಾಂಟ್ಯಾಕ್ಟ್ ನಂಬರು ಅಥವಾ ಅವ್ರ ಅಡ್ರೆಸ್ಸು ಇದೆಲ್ಲ ಅದರಲ್ಲಿ ನಮೂದಿಸಿರ್ತಾರೆ. ಸೊ ಇದನ್ನೇ ನಾವು ವರ್ಗೀಕೃತ ಜಾಹೀರಾತುಗಳು ಅಂತ ಕರೆಯುವಂತಹದ್ದು. ಅಂದರೆ ಕಡಿಮೆ ಬೆಲೆಯಲ್ಲಿ ಜನಸಾಮಾನ್ಯರಿಗೂ ಎಲ್ರಿಗೂ ಕೂಡ ಎಟುಕುವಂತಹ ರೀತಿಯಲ್ಲಿ ಅದನ್ನು ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡ್ತಾ ಹೋಗ್ತಾರೆ. ಈಗ ಈ ಬೇರೆ ಜಾಹೀರಾತುಗಳು ಅಂತೇಳಿದ್ರೆ ಟಿ ವಿಯ ಮೂಲಕ ಅಥವಾ ಈ ದೊಡ್ಡ ದೊಡ್ಡ ಬಲೂನ್ಗಳ ಮೇಲೆ ಬರೆಯುವಂತಹದ್ರ ಮೂಲಕ ಏನು ಮಾಡ್ತಾರೆ ಅಂತೇಳಿದ್ರೆ ಅದಕ್ಕೆ ಹೆಚ್ಚು ಖರ್ಚನ್ನು ಮಾಡಿ ಆ ಜಾಹೀರಾತನ್ನು ಪ್ರಕಟಣೆ ಮಾಡ್ತಾರೆ. ಆದರೆ ಇಲ್ಲಿ ವರ್ಗೀಕೃತ ಜಾಹೀರಾತು ಹಾಗೇನಿರಲ್ಲ. ಸೊ ಅದು ಭಾಳಷ್ಟು ಸರಳವಾಗಿ ಮತ್ತು ಕಡಿಮೆ ಬೆಲೆಯಲ್ಲಿ ಜನರಿಗೆ ಎಟುಕುವಂಥ ರೀತಿಯಲ್ಲಿ ಮಾಡ್ತಾರೆ ಅಂತ. ಸೊ ಇದನ್ನು ಐದು ಮಾರ್ಕ್ಸ್ ಒಂದೊಂದು ಸಲ ಕೇಳಿಬಿಡ್ತಾನೆ, ವರ್ಗೀಕೃತ ಜಾಹೀರಾತುಗಳು ಅಂತ ಕೇಳ್ತಾನೆ, ಕ್ಲಾಸಿಫೈಡ್ಸ್ ಅಂತ ಕೇಳ್ತಾನೆ. ನೀವು ಅದನ್ನು ಬರೀಬೇಕಾಗುತ್ತೆ. ಇಲ್ಲಿ ಸ್ವಲ್ಪ ವಿವರಣೆಯನ್ನು ಕೂಡ ಕೊಟ್ಟಿದ್ದಾರೆ, ಅದನ್ನು ನೋಡಿದ್ರೆ ಚೂರು ಐಡಿಯಾ ಬರುತ್ತೆ. ಇವು ಸಂಕ್ಷಿಪ್ತ ಸ್ವರೂಪದ ಜಾಹೀರಾತುಗಳಾಗಿರುತ್ತವೆ. ಸಂಕ್ಷಿಪ್ತ ಅಂತ ಹೇಳಿದ್ರೆ ಭಾಳ ಚಿಕ್ಕದಾದಂತಹ ಸ್ವರೂಪವನ್ನು ಹೊಂದಿರ್ತವೆ, ಸ್ಪಷ್ಟವಾಗಿ ಮತ್ತು ಚಿಕ್ಕದಾಗಿ ಅದು ಅದರ ಸ್ವರೂಪ ಇರುತ್ತೆ.
ನೋಡಿ, ಇಲ್ಲಿ ಮುಖ್ಯಾಂಶಗಳನ್ನು ಮಾತ್ರ ನೀಡಬೇಕು. ಇಲ್ಲೇನು ಮಾಡ್ತಾರೆ ಅಂತ ಹೇಳಿದ್ರೆ ಕೇವಲ ಮುಖ್ಯ ಅಂಶಗಳೇನಿರ್ತಾವೋ ಅವುಗಳನ್ನು ಮಾತ್ರ ಹೇಳಿರ್ತಾರೆ. ಸೊ ಬೇರೆ ಯಾವ ವಿಷಯವನ್ನು ಕೂಡ, ಯಾವ ಅಂಶಗಳನ್ನು ಕೂಡ ಹೇಳಿರೋದಿಲ್ಲ. ಅಲ್ಲಿ ಏನು ಹೇಳ್ತಾರೆ, ಉಚಿತ ತರಬೇತಿಯೊಂದಿಗೆ ಸರ್ಟಿಫಿಕೇಟನ್ನು ಪಡೆದುಕೊಳ್ಳಬಹುದು ಸೊ ಹೇಳ್ದಾನೆ. ಅಥವಾ ಕಂಪ್ಯೂಟರ್ ಬಗ್ಗೆ ಹೇಳೋದಾದರೆ ಮನೆ, ಕಚೇರಿ ಮತ್ತು ಶಾಲಾ ಕಾಲೇಜುಗಳಲ್ಲಿ ಉಪಯೋಗಿಸಿದ ಉತ್ತಮ ಗುಣಮಟ್ಟದ ಕಂಪ್ಯೂಟರ್ಗಳು ದೊರೆಯುತ್ತವೆ, ಉಪಯೋಗಿಸೋದಕ್ಕೆ ಕಂಪ್ಯೂಟರ್ಗಳು ಸಿಗ್ತವೆ ಅಂತ ಹೇಳುವಂಥದ್ದು. ಅಥವಾ ಉದ್ಯೋಗ ಅವಕಾಶ, ಏನು ಯಾವುದೋ ಯಾವುದೇ ಡಿಗ್ರಿ ಅಥವಾ I T I ಅಥವಾ ಬೇರೆ ಬೇರೆ ಡಿಪ್ಲೊಮಾ, ಈ ರೀತಿ ಯಾವುದೇ ಕೋರ್ಸನ್ನು ಮಾಡಿರುವಂತಹ ವಿದ್ಯಾರ್ಥಿಗಳಿಗೆ ಸೊ ಏನು ಉದ್ಯೋಗ ಅವಕಾಶ ಇದೆ ಅನ್ನುವಂತಹ ಅಡ್ವರ್ಟೈಸ್ ಆಗಿರ್ಬೋದು. ಹೀಗೆ ಕೆಲವೇ ಅಂಶಗಳನ್ನು, ಮುಖ್ಯವಾದಂಥ ಅಂಶಗಳನ್ನು ಬರೆದ್ಬಿಟ್ಟಿದೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅಲ್ಲಿ ಸಂಕ್ಷಿಪ್ತವಾಗಿ ಅದನ್ನು ಕೊಟ್ಟಿರ್ತಾರೆ. ಕ್ಲಾಸಿಫೈಡ್ ಅಂತ ಅದನ್ನು ಕರೆಯುವಂತಹದ್ದು, ಕ್ಲಾಸಿಫೈಡ್ಸ್ ಅಡ್ವರ್ಟೈಸ್ಮೆಂಟ್ಸ್ ಅಂತ ಅದನ್ನು ಕರೀತಾರೆ. ಈ ಸಂಕ್ಷಿಪ್ತ ರೂಪದ ಜಾಹೀರಾತುಗಳೇನಿರ್ತವೋ ಅದು ಹೆಚ್ಚಿನ ವಿವರಣೆಗಳಿಗೆ ಅವಕಾಶವನ್ನು ಕೊಡೋದಿಲ್ಲ. ಅಲ್ಲಿ ಯಾವುದೇ ರೀತಿಯಾದಂಥ ಸಂಪೂರ್ಣ ಮಾಹಿತಿಯನ್ನು ಕೊಡೋದಿಲ್ಲ. ಬದಲಿಗೆ ಏನು ಮಾಡ್ತಾರೆ, ಅದು ಎಲ್ಲಿಂದ ಪ್ರಕಟಣೆ ಆಗ್ತಾ ಇದೆ ಅನ್ನುವಂತಹದರ ಒಂದು ಅಡ್ರೆಸ್ಸನ್ನು ಕೊಟ್ಟಿರ್ತಾರೆ ಅಥವಾ ಅವರ ಫೋನ್ ನಂಬರ್ಸನ್ನು, ಡೀಟೇಲ್ಸನ್ನು ಕೊಟ್ಟಿರ್ತಾರೆ ಅಷ್ಟೇ. ನಾವು ಬೇಕಾದಲ್ಲಿ ಅವರಿಗೆ ಕಾಲ್ ಮಾಡಿ ಅಥವಾ ಕಾಂಟ್ಯಾಕ್ಟ್ ಮಾಡಿ ವಿಚಾರವನ್ನು ತಿಳ್ಕೊಬ ತಿಳ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ ಅಷ್ಟೆ. ಆಯಿತಾ? ಇಲ್ಲಿ ಜಾಹೀರಾತುಗಳನ್ನು ವಿಷಯಕ್ಕೆ ಅನುಗುಣವಾಗಿ ವರ್ಗೀಕರಿಸುವುದರಿಂದ ಇವು ವರ್ಗೀಕೃತ ಜಾಹೀರಾತುಗಳು. ಇಲ್ಲಿ ಒಂದೇ ವಿಷಯ ಇರೋದಿಲ್ಲ, ಬೇರೆ ಬೇರೆ ವಿಷಯಕ್ಕೆ ಸಂಬಂಧಪಟ್ಟಂತೆ ವರ್ಗೀಕರಣ ಮಾಡಿರ್ತಾರೆ. ಆ ವರ್ಗೀಕೃತ ಜಾಹೀರಾತು ಅಂತ ಹೇಳೋದೇ ಹಾಗೆ. ಏನು ಜಾಹೀರಾತುಗಳನ್ನು ಒಂದೊಂದು ವಿಷಯಕ್ಕೆ ಅನುಗುಣವಾಗಿ ವರ್ಗೀಕರಣ ಮಾಡಿರ್ತಾರೆ. ಇದು ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ, ಇದು ವ್ಯಾಪಾರ, ಇದು ಕಂಪ್ಯೂಟರ್, ಇದು ಉದ್ಯೋಗ, ಇದು ಭವಿಷ್ಯ, ಇದು ಬಿಸ್ನೆಸ್ ಆಫರ್ಸ್, ಇದು ಜನರಲ್ ಅಂತ ಹೀಗೆ ಬೇರೆ ಬೇರೆ ವಿಷಯಗಳನ್ನು ಅವುಗಳಿಗೆ ಅನುಗುಣವಾಗಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ ವರ್ಗೀಕರಣ ಮಾಡಿರ್ತಾರೆ. ಹೀಗೆ ವರ್ಗೀಕೃತ ಜಾಹೀರಾತುಗಳು ಅವು ಅನಿಸ್ಕೊಳ್ಳೋದು. ಹಣದ ದೃಷ್ಟಿಯಿಂದ ಇವು ಸಾಮಾನ್ಯರಿಗೂ ಎಟುಕುತ್ತವೆ ಎನ್ನಬಹುದು. ಯಾರು ಪೇಪರನ್ನು ಓದ್ತಾರೋ ಅಥವಾ ಯಾರು ದಿನಪತ್ರಿಕೆಗಳನ್ನು ಓದ್ತಾ ಇರ್ತಾರೋ ಅವರಿಗೆ ಬಹಳಷ್ಟು ಸುಲಭವಾಗಿ ಈ ಅಡ್ವರ್ಟೈಸ್ಗಳು ಏನೋ ಸಿಗ್ತವೆ, ನೋಡ್ಬೋದು.
ಆ ಮೂಲಕ ಈಗ ಟಿ ವಿ ಪರದೆಯ ಮೇಲೆ ನೋಡಬೇಕಂತಲೇ ಏನೂ ಇಲ್ಲ. ಸೊ ಇದು ಟಿ ವಿ ಪರದೆ ಮೇಲೆ ಬರುವಂಥ ಅಡ್ವರ್ಟೈಸ್ಗಳು ಒಂದು ಸ್ವಲ್ಪ ದುಬಾರಿ ಆಗಿರೋದ್ರಿಂದ ಅವುಗಳು ಎಲ್ಲವನ್ನೂ ಕೂಡ ಅಲ್ಲಿ ತೋರ್ಸೋಕ್ಕೆ ಬರೋದಿಲ್ಲ. ಹೀಗೆ ಚಿಕ್ಕ ಚಿಕ್ಕ ಅಥವಾ ಸಂಕ್ಷಿಪ್ತ ರೂಪದ ಸ್ವರೂಪದ ಇರುವಂತಹ ಅಡ್ವರ್ಟೈಸ್ಗಳನ್ನು ಏನು ಮಾಡ್ತಾರೆ, ಪತ್ರಿಕೆಯ ಮೂಲಕನೇ ತೋರಿಸ್ತಾರೆ. ಅದು ಜನಸಾಮಾನ್ಯರಿಗೂ ಕೂಡ ಬಹಳಷ್ಟು ಸುಲಭವಾಗಿ ಸಿಗುವಂಥದ್ದಾಗ್ತದೆ ಅನ್ನುವಂಥದ್ದು. ಸೊ ಹೀಗೆ ಇಂದಿನ ದಿನಗಳಲ್ಲಿ ಇವು ತುಂಬ ಜನಪ್ರಿಯವಾಗುತ್ತಿವೆ. ಇವು ಅಂತೂ ಈಗ ನೀವು ಯಾವುದೇ ಪತ್ರಿಕೆಯನ್ನು ತಗೊಳ್ಳಿ, ಆ ಪತ್ರಿಕೆಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಇಂತಹ ಅಡ್ವರ್ಟೈಸ್ಗಳನ್ನು ಕೊಟ್ಟಿರ್ತಾರೆ. ಚಿಕ್ಕ ಚಿಕ್ಕದಾಗಿ ನಾಲ್ಕೈದು ಸಾಲುಗಳಲ್ಲಿ ಬರೆದು ಅದು ಕೊಟ್ಟಿರ್ತಾರೆ. ಹಾಗೆ ಕೊಟ್ಟಿರುವಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಎಲ್ರಿಗೂ ಅದು ಎಟುಕುತ್ತೆ, ಎಲ್ಲರೂ ಓದೋ ಥರ ಆಗುತ್ತೆ. ಮತ್ತು ಯಾರಿಗೆ ಅವಶ್ಯಕತೆ ಇದೆಯೋ ಅವರೇನು ಮಾಡಬಹುದು, ಅವರುಗಳು ಅದನ್ನು ಕಾಲ್ ಮಾಡಿ ಅಥವಾ ಕಾಂಟ್ಯಾಕ್ಟ್ ಮಾಡಿ ಅಥವಾ ಆ ಉದ್ಯೋಗಕ್ಕೆ ಆ ಕೆಲಸಕ್ಕೆ ಹೋಗಬೇಕು ಅಂತ ಆಸಕ್ತಿ ಇದ್ದರೆ ಅವ್ರು ಹೋಗೋದಕ್ಕೆ ಅವಕಾಶ ಇರುತ್ತೆ. ಇಡಿಯಾಗಿ ಇಂತಹ ಜಾಹೀರಾತುಗಳಿಂದಲೇ ಕೂಡಿದ ಪತ್ರಿಕೆಗಳು ಪ್ರಕಟವಾಗುತ್ತಿವೆ. ಈ ಕೆಲವೊಂದು ಪತ್ರಿಕೆಗಳೇನೋ ಬರೀ ಇಂತಹ ವರ್ಗೀಕೃತ ಜಾಹೀರಾತುಗಳನ್ನೇ ಒಳಗೊಂಡಂತಹ ಸೊ ಪತ್ರಿಕೆಗಳು ಪ್ರಕಟ ಆಗ್ತಾ ಇದ್ದಾವೆ. ಕೇವಲ ಬರೀ ಇಂತಹದ್ದೇ ಚಿಕ್ಕ ಚಿಕ್ಕದಾದಂತಹ ಒಂದು ಅಡ್ವರ್ಟೈಸನ್ನು ಕೊಡ್ತಾ ಜಾಹೀರಾತನ್ನು ಕೊಡ್ತಾ ಪತ್ರಿಕೆಗಳೇ ಈಗ ಹೊರಬರ್ತಾ ಇರುವಂಥದ್ದನ್ನು ಕೂಡ ಗಮನಿಸಬಹುದು. ನೀವು ಬೇಕಾದರೆ ಗಮನಿಸಿ, ಉದ್ಯೋಗಕ್ಕೆ ಸಂಬಂಧಪಟ್ಟಂತೆಯೇ ಒಂದು ಪತ್ರಿಕೆಯ ಭಾಗವನ್ನು ಬಿಟ್ಬಿಟ್ಟಿರ್ತಾರೆ. ಅದು ಉದ್ಯೋಗ ವಿಜಯ ಅಥವಾ ಈ ಉದ್ಯೋಗಕ್ಕೆ ಸಂಬಂಧಪಟ್ಟಂತೆಯೇ ಎಲ್ಲ ಮಾಹಿತಿ ಅದರಲ್ಲಿ ಸಿಗುವಂತಹ ಸಾಧ್ಯತೆ ಇರುತ್ತೆ. ಉದ್ಯೋಗ ವಾರ್ತೆ ಅಂತ ಹೀಗೆಲ್ಲ. ಈ ವರ್ಗೀಕೃತ ಜಾಹೀರಾತುಗಳನ್ನು ಅಥವಾ ಮಾ ಅದರ ಮಾದರಿಗಳನ್ನು ಇಲ್ಲಿ ಕೊಟ್ಟಿದೆ ಅಂತ ಹೇಳಿದ್ದಾರೆ. ಸೊ ಅದನ್ನು ನಾವು ಈಗಾಗಲೇ ಹೇಳಿದ್ದೀವಿ. ನೋಡಿ, ಈ ರೀತಿಯಾಗಿ ಚಿಕ್ಕ ಚಿಕ್ಕದಾದಂತಹ ಒಂದು ಏನು ವರ್ಗೀಕರಣ ಮಾಡಿಬಿಟ್ಟಿದೆ. ಸೊ ಒಂದೊಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದೊಂದು ಮಾಹಿತಿಯನ್ನು ಸ್ವಲ್ಪ ಸ್ವಲ್ಪ ಮಾಹಿತಿಯನ್ನು ಅದು ಕೊಟ್ಟಿರ್ತಾರೆ. ಸೊ ಇಷ್ಟನ್ನು ಬರೀಬೇಕಾಗುತ್ತೆ ಐದು ಮಾರ್ಕ್ಸ್ ಪ್ರಶ್ನೆಯನ್ನು ಕೇಳಿದಾಗ. ಸೊ ಮುಂದಿನ ತರಗತಿಯಲ್ಲಿ ಮುಂದಿನ ಚಾಪ್ಟರ್ನ ಚರ್ಚೆ ಮಾಡೋಣ. ನಮಸ್ಕಾರ.